Very good morning. ಇವತ್ತು ನಿಮಗೆ ಒಂದು ಸರ್ಪ್ರೈಸ್ ಏನು ಅಂತಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಜಾಸ್ತಿ ರೀಲ್ಸ್ ಮಾಡ್ತೀನಲ್ಲ, ಅದು ಹೆಂಗೆ ಮಾಡ್ತೀನಿ ಅಂತ ನಾನು ಇವತ್ತು ತೋರಿಸ್ತೀನಿ ನಿಮಗೆ ಒಂದು ಬ್ಲ್ಯಾಗ್ ಮಾಡಿ. ಏನಕ್ಕೆ ಅಂತ ಅಂದರೆ, ನಾನು ಇವತ್ತು ಐದು ಗಂಟೆಗೆ ಎದ್ದುಬಿಟ್ಟಿದ್ದೀನಿ. ಅವರು ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ರೀಲ್ಸ್ ಮಾಡೋಕ್ಕೆ ಅಂತಲೇ ಪಾಪ ದೊಡ್ಡಬಳ್ಳಾಪುರದಿಂದ ಒಬ್ಬರು ಆರ್ಟಿಸ್ಟ್ ಬರ್ತಾ ಇದ್ದಾರೆ. ಅವ್ರಿಗೆ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ನನ್ನ ಜೊತೆ ರೀಲ್ಸ್ ಮಾಡಬೇಕು ಅಂತ ಆಸೆ ಅಂತ ಹೇಳ್ತೆ. ಅದಕ್ಕೋಸ್ಕರ ಮತ್ತು ಅವರು ನನಗೆ ಪೇಮೆಂಟ್ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಹೆಂಗೆ ಹೆಂಗೆ ರೀಲ್ಸ್ ಮಾಡ್ತೀವಿ ಅವ್ರ ಜೊತೆ ಕಾಂಬಿನೇಷನಲ್ಲಿ ಆ್ಯಕ್ಟಿಂಗಲ್ಲಿ ಕನ್ನಡ ತೆಲುಗು ಹಿಂದಿನ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ಹಿಂಗೆ ಸ್ಟಾರ್ಟಿಂಗ್
ಹಾಂ, ಸರಿ ಸರಿ.
ಹಿಂಗೆ.
ಓಕೆ, ಸಾಂಗ್ ಬರುತ್ತೆ.
ಹಾಂ, ಓಕೆ.
ಅಮ್ಮ, ನಾನು ಬಾಗಿಲು ತೆಗಿತೀನಿ, ಅದ ಅಲ್ಲಿಂದ ಸ್ಟಾರ್ಟ್ ಮಾಡಿ ಸರ್.
ಎಕ್ಸ್ಕ್ಯೂಸ್ ಮೀ.
ಇಲ್ಲಿಂದ ಇಲ್ಲಿಂದ ಇದು ಬಾಗಿಲು ತೆಗಿತೀರಲ್ಲ, ಕುಡ್ಕೊಂಡು ಬಂದು ನೀವು ಮನೆ ಒಳಗಡೆ ಬೀಳೋ ಥರ ಅಲ್ಲಿಂದ ಸ್ಟಾರ್ಟ್ ಮಾಡಿ.
ಹ್ಞೂ, ನೀವಿಲ್ಲಿ ಕಾಯ್ಬೇಕಲ್ಲ, ನಾನು ನಿಮ್ಮನ್ನು ನೋಡು ನಿಮ್ಮನ್ನು ನೋಡಲ್ಲ ನಾನು.
ಹಾಂ ಹಾಂ ಹಾಂ
ಟಕ್ ಅಂತ ಹೋಗ್ಬಿಟ್ಟು ಅಲ್ಲಿ ಮಲಗಿಬಿಡೋದು ಹಂಗಲ್ಲ. ಇಲ್ಲಿ ಬರ್ರಿ, ಇಲ್ಲಿ ಈ ಸೈಡ್.
ಹಾಂ, ಬಾಗಿಲು ಇಲ್ಲಿರುತ್ತೆ, ನೀವು ಹಿಂಗಿಂದನೇ ಹೋಗಿ, ನಾವು ಹಿಂಗಿರ್ತೀನಿ ಹಿಂಗಿರ್ತೀನಿ ಇಲ್ಲಿ.
ಇಲ್ಲಿದ್ದರೆ ಚೆನ್ನಾಗಿರ್ತಲ್ಲ ಇಲ್ಲಿ.
ಹ್ಞೂ ಸರಿ. ಹ್ಞೂ
ಇಲ್ಲ ಅಂದರೆ ಅಲ್ಲಿ.
ಹ್ಞೂ
ಓಕೆ.
ಇಷ್ಟು ತೆಗಿತೀನಿ, ಆಮೇಲೆ ಅಲ್ಲಿ ತಗೊಳ್ಳೋಣ.
ಹ್ಞೂ,
ಕರ್ಕೊಬರ್ತೀರ ತಗೋ.
ಹಾಂ,
ಮಲ್ಲಿಗೆ ನೀವು ಇದೆ ನಿಮ್ಮದು ತೆಗಿಬೇಕಾ?
ಅವರು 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 ಕನಸು ಕಾಣ್ತಾರೆ, ನಾನು ಟಕ್ಕಂತ ಬರ್ತೀನಿ, ಅವ್ರನ್ನ ನೋಡೋಣ, ನಾನು ಟಕ್ ಅಂತ ಹೊರಟೋಗ್ಬಿಡ್ತೀನಿ.
ಅವ್ರು ನೆಕ್ಸ್ಟ್ ಬರ್ತಾರೆ.
ಅಲ್ಲಿ ಕಟ್ ಮಾಡ್ಬೇಕು ನೀವು, ನಾನು ಅಲ್ಲಿ ಬಿಟ್ಬಿಡ್ತೀನಿ ನೋಡಿ. ಹಿಂಗೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಬಿಟ್ಬಿಡ್ತೀನಿ ಹಿಂಗೆ. ಹಾಂ, ಹಿಂಗೆ
ಓಕೆ ಓಕೆ,
ಬೀಳುವಾಗ ತೆಗಿಬೇಕು, ಮೊದಲು ಕಟ್ ಕಟ್ ಮಾಡಿದ್ರೆ ಸರಿ.
ಬನ್ನಿ ಹೋಗಿ. ಹಾಕ್ಲಾ? ತ್ರೀ
ಎಲ್ಲ ಬಿದ್ದಾಯ್ತು. ಸಾರಿ ಸಾರಿ ಸಾರಿ.
ನೀವೇನು ಮಲ್ಲಿಗೆ ನಾನು ತರಲ್ಲ.
ಅಲ್ಲ, ನಾ ತೋರಿಸ್ತೀನಿ ನಾನು ಮನೆಗೆ ಇದಲ್ಲ.
ಹಾಂ,
ತ್ರೀ.
ಹೇಳಿ ನನಗೆ.
ಆಯ್ತು ಆಯ್ತು.
ಫೋಟೋನೇ ಬೇಕಾ?
ಆಗಲ್ಲ, ಸುಮ್ಮನೆ ಮಾಡ್ತೀನಿ. ಹಿಂಗೆ ಕಟ್ ಮಾಡ್ಬೇಕು ಅವ್ರಿಗೆ. ಹಿಂಗೆ ಬಂದು ಬರ್ತಾರಲ್ಲ, ಅವ್ರ ಎಕ್ಸ್ಪ್ರೆಷನ್ ಯಾವ ಆ ಎಕ್ಸ್ಪ್ರೆಷನ್ ಅಂದರೆ ನಿಮಗೆ ಸಿಗೋದು.
ಅದು ಕೊಡ್ತಾ ಇದ್ರೆ ನೋಡಿದಾರ ಅಲ್ಲ ರೀ, ನೋಡಿ ನಾನು ಹೆಂಗ್ ನೋಡಿದ್ರು ನಂಗೆ ಇದ್ರ ನಾನು ತೆಗ್ದಿದ್ದಾರ.
ಇಲ್ಲಿ ಬರುತ್ತೆ. ಇದಾದ್ಮೇಲೆ ಕಟ್ ಮಾಡಿ ಅವ್ರ ಫೇಶಿಯಲ್ ಮಾತ್ರ ಫೇಶಿಯಲ್ ಎಲ್ಲ ಜೀವನ ಕಳೆದಂಗೆ ಹಿಂಗೆ ತೋರಿಸ್ಬೇಕು.
ಅದು ಅಲ್ಲಿ ಫಸ್ಟಲ್ಲೇ ಕಾಣಿಸುತ್ತಲ್ಲ.
ಇದು ಇದು ಬರುತ್ತಿದ್ದು ಕೊನೆಯಲ್ಲಿ ಅವ್ರಿಗೆ ಎಕ್ಸ್ಪ್ರೆಷನ್ ಕೊಡ್ತಾರೆ.
ಬಟ್ ತಿರ್ಗಾ ಕಟ್ ಮಾಡ್ಬಿಟ್ಟು ತಿರ್ಗಾ ಫಸ್ಟ್.
ಏನಾಗಲ್ಲ, ಕಟ್ ಮಾಡಿ ಅವ್ರು ಮಾತ್ರ ಹಿಂಗೆ ಅಂತ ಇರ್ತಾರೆ, ನಮ್ಗೆ ಹಿಂಗೆ ಅಂತ ಇರ್ತಾರಲ್ಲ, ಮತ್ತೆ ಅವ್ರ ಮುಖ
ಹಾ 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 ನನ್ ಮುಖದಿಂದ ತೆಗಿಬೇಕಂತ ತೆಗಿಯಪ್ಪ, ಯಾವಾಗ ಮಾತ್ರ ತೆಗಿ.
ಮುಖ ಅವ್ರ ಎಕ್ಸ್ಪ್ರೆಷನ್ಸು ಅವ್ರು ಬರ್ಬೇಕು ಅದರಲ್ಲಿ. ಅಂದರೆ ಹಿಂಗೆ
ಹಾ ಸರಿ, ಅಂದ್ರೆ ಇದು ಆಕ್ಟಿಂಗ್ ಇಂದ ಅದು ಎಕ್ಸ್ಪ್ರೆಷನ್ ಬೇಕಂತ ಗೊತ್ತಾಗಿಯಪ್ಪ.
ಹ್ಞೂ ಅಷ್ಟು ನಿಮಗೆ ಇದು.
ಅಲ್ಲೇನಾ?
ಹ್ಞೂ
ಹ್ಮ್ ನಂದೇ ತೆಗಿ ಫಸ್ಟ್, ಅವ್ರ ಹೋಗೋ ತೆಗಿಬೇಡ. ಹ್ಮ್ ಸರಿನಾ?
ಹಿಂಗೆ ಹಿಂಗೆ ಹಿಂಗೆ. ಹಾಂ,
ಹಾ ಅಯ್ಯಯ್ಯಪ್ಪ, ನಾಲ್ಕು ನಿಮಿಷ ಐದು ನಿಮಿಷ ನಡೀತಾನೆ ಇದೆ ಇಲ್ಲಿ.
ರಶ್ಮಿ ಅಕ್ಕ ಫುಲ್ ಮಿಂಚಿಂಗ್.
ಇದಿದೆಯಲ್ಲ ಈ ಕಡೆ ಅದು ಅದು ಇದು ಕಾಲ್
ಅಲ್ಲ, ಹತ್ತೋಗ್ಬೇಕು ಆ ಕಡೆನೇ ನಾನು ಮಾಡ್ತಾ ಇದ್ದಿದ್ದು ಆ್ಯಕ್ಚುಲಿ.
ಎಲ್ಲಿ?
ಎರಡು ಚಪ್ಪಲ್ ಕೂಡ match
Matching matching super matching. ಇಲ್ಲೇ ಇಟ್ಕೊಂಡಿರ್ತೀರಲ್ಲ.
ಎಷ್ಟು ಹಾಳು ಮಾಡಿ ಒಂದು ಒಂದೆರಡು ಸಲ ಹಾಳು ಮಾಡಿ ಬಿಸಾಡಿದ್ದೀನಿ.
ಹ್ಞೂ ಲಿಫ್ಟ್ ಇತ್ತ ಮೊದಲು?
ಹ್ಞೂ
ಲಿಫ್ಟ್ ಇತ್ತ?
ರೆಡಿ ಮಾಡಬೇಕು ಇನ್ನೊಂದು ಸ್ವಲ್ಪ.
ಏನಂತಕ್ಕೆ?
ಅಂದರೆ ಇವು ಏನಾದರೂ ಇಟ್ಕೊಳ್ಳೋಕ್ಕೆ ಮುಂದೆ storage room.
Storage Guys, see ya. Hi ಮಾಡಿ. ಹಾಯ್.
ಹಾಯ್ ಬೋಗಿ,
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಚೆನ್ನಾಗಿ ಕಾಣಿಸ್ತಾ ಇದೆ ಈಗ.
ಸ್ಯಾರಿ ಚೆನ್ನಾಗಿದೆ ಆ್ಯಕ್ಚುಲಿ.
ನಿನಗೂ ಇದೇ ಸ್ಯಾರಿ ತಂದು ಕೊಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ ಅದೇ ನಂಗೆ ನೀವು ಕೂತಿರ್ತೀರಾ, ಇವ್ರು ಬರ್ತಾರೆ.
ಇದೇ ಥರ ಡಿಸೈನ್ ಸ್ಯಾರಿ. ಹಾಂ. ಹಾಂ.
ಹಿಂಗೆ ಹಿಂಗೆ ಬರಲ್ಲ ಹಿಂಗೆ.
ಹಾಂ, ಇಲ್ಲಿಂದ ಆಚೆಯಿಂದ
ಹಾಂ, ಇಲ್ಲಿಂದ. ಕರೆಕ್ಟ್.
ಇಲ್ಲಿ ಕೂತಿರ್ತೀರಾ.
ಹಾಂ, ಓಕೆ.
ನೀವು ಎಲ್ಲಿವರೆಗೂ ತಗೊಂತೀರಾ ನೋಡಿ.
ಇದೆಲ್ಲ ನಾನು ಮೂವ್ ಆಗ್ತಾ ಇರ್ತೀನಿ, ಅವ್ರು ನೋಡ್ತಾ ನೋಡ್ತಾ ಮೂವ್ ಆಗ್ತೀನಿ, ಇದು ತೋರಿಸ್ತೀನಿ.
ಇಲ್ಲೇ ನಿಂತ್ಕೊಂಡು ಹೇಳ್ಬೇಕು, ಓಕೆನಾ?
ಹಾಂ, ನೀವು ಸ್ವಲ್ಪ ಮೂವ್ ಆಗಿ ನೋಡ್ಬೇಕು.
ಹಾಂ.
ಹಾಂ,
ಹಾಂ.
ಇಸಿಲಿಯ ದೇರಿ ಸಾಯ.
ಫುಲ್ ತಗೊಂಡ್ಬಿಡ್ತೀರಾ? ಇವ್ರದ್ದೇನು ಇಲ್ಲ ತಾನೇ?
ಮತ್ತೆ ಮತ್ತೆ ಅವರು ಫಸ್ಟ್ ಫಸ್ಟ್ ನಾನು ಇದು ಗೆಜ್ಜೆ ಇಲ್ಲ, ಇದು ಹಾಂ ಬಂದು ಹ್ಞೂ
ಗೆಜ್ಜೆ, ಪಾಯಲ್, ಅದು ಇದು ಬಳೆ ಬೇಕಲ್ವಾ? ಬಳೆ ಇಲ್ಲೇ ಐತೆ, ಎತ್ಕೊಳ್ಳಿ.
ಓಕೆ.
ಚೆನ್ನಾಗಿ ಕಾಣಿಸ್ತಾ ಇದೀನಾ?
ಹ್ಞೂ
ಹಾಂ.
ಮಾಡ ನಾನು ಫುಲ್ ತಗೊಂಡ್ಬಿಡ್ರಿ, ಮತ್ತೆ ಅವರು ಹಿಂಗೆ ಅಂತಾರಲ್ಲ.
ಹಾಂ. ಹಾಂ.
ಓಕೆ, ಸ್ಟಾರ್ಟ್ ಮಾಡಿರಿ.
ಓಕೆ ಓಕೆ. ಹಾಂ.
ಅಕ್ಕ, ನೀವು ಇವ್ರು ನೋಡ್ತಾ ಇರಿ ಇವಾಗ, ಹಿಂದೆ ತಿರುಗಿ ನೋಡಿ.
ಹ್ಞೂ ಕಟ್.
ಅಷ್ಟೇ.
ಹಿಂಗೆ ಅವರು ಎದೆ ಮೇಲೆ ಹೊಡಿತಾರಲ್ಲ ಹಂಗೆ. ಹ್ಞೂ ಹ್ಞೂ
ಇವಾಗ ನೀವು
ಹ್ಞೂ ಹ್ಞೂ.
ಹಿಂಗೆ ಹಿಂಗೆ ಹೊಡೀರಿ ನೀವು.
ಹಾಂ, ಓಕೆ.
ಹ್ಞೂ ಓಕೆ.
ಹ್ಞೂ, ಗೊತ್ತಾಯ್ತು. ಇದು ಇದು ಇಲ್ಲಲ್ಲ, ಕೈಯಲ್ಲಿ ಏನೂ ಇರಲ್ಲ ತಾನೇ?
ಹಾಂ ಹಾಂ
ಹ್ಞೂ,
ತ್ರೀ ಟೂ
ಓಕೆನಾ?
ಹ್ಞೂ ಮತ್ತೆ ಕರ್ಕೊಂಡು ಹೋಗೋದು ಅಷ್ಟೇ ಒಳಗಡೆ. ಹಾಂ
ಸಾಕು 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 ಸಾಕು.
ಹ್ಞೂ ಹ್ಞೂ
ಹ್ಞೂ, ತೋರಿಸಿ.
ಇರಿ, ಸ್ವಲ್ಪ ಝೂಮ್ ಮಾಡ್ಬೇಕು, ನನ್ನ ಹ್ಯಾಂಡ್ ಏನೋ ಬಂದ್ಬಿಟ್ಟೈತೆ ಅಲ್ಲಿ.
ಹಾಂ,
ಝೂಮ್ ಮಾಡಿ ಹಾಕೋಬೋದಲ್ಲ ಅದನ್ನ?
ಅಲ್ಲ ಅಲ್ಲ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮಾಡಿ ಮೊದಲನೇ ಮಾಡಿದೆ.
ಹಾಕೋಬೋದು ಹಾಕೋಬೋದು.
ಕೈ ಬಂದಿದೆಯಲ್ಲ, ಕೈ ಮಾಡಿಬಿಡ್ತೀನಿ ಬೇಗ.
ಫಸ್ಟಿಂದ ಮಾಡ್ಬೇಕಾ? ಝೂಮ್ ಮಾಡ್ಬೋದು ತಾನೇ ಅದು.
ಕಟ್ ಮಾಡು ಮತ್ತೆ, ಕಟ್ ಮಾಡ್ಬಿಟ್ಟು ಹಾಕ್ಬಿಡು.
ಅವೆಲ್ಲ ಯಾಕೆ? ಅವು ಎರಡೇ ನಿಮಿಷ ಅಲ್ಲ, ಅದೇನು ದೊಡ್ಡದೇನಲ್ಲ.
ಕಟ್ ಮಾಡ್ತೀಯಾ? ಡೌನ್ಲೋಡ್ ಮಾಡೋಕ್ಕಾಗಲ್ವಾ ಇಲ್ಲಿ? ಡೌನ್ಲೋಡ್ ಮಾಡೋಕ್ಕಾಗಲ್ವಾ?
ಅಲ್ಲ, ತೆಗಿ ತೆಗಿ ಹೇಳ್ತೀನಿ ನಾನು.
ಕಟ್ ಮಾಡು. ಇದು ಮಾಡ್ಬೋದೇನೋ ನೋಡು, ಆಗತ್ತಾ ಎಡಿಟ್ ಮಾಡೋಕ್ಕೆ?
ಹ್ಞೂ
ಎಲ್ಲಿಗೆ ಬಂದಿರೋದು ಕೈ? ಹಾಂ, ಅಲ್ಲಿ
ಏನು ತೆಗೆದುಬಿಟ್ರೆ ಒಂದೇ ಸೆಕೆಂಡ್.
ತೆಗ್ದಿಡು ಫಸ್ಟ್, ಮಾಡಿಬಿಡು ಮಾಡಿಬಿಡು.
ಏನು ಅದೇನು ದೊಡ್ಡದೇನು
ಅಲ್ಲೆಲ್ಲ ಡ್ರಾಪೆಲ್ಲ ಆಡಕ್ಕೆ ಇಡೋಕ್ಕಾಗಲ್ವಾ?
ಬೇಡ ಬಿಡಿ.
ಬೇಡ ಬಿಡಿ, ತೆಗಿ ಡಿಲೀಟ್ ಮಾಡೋದು.
ಅಲ್ಲಲ್ಲ, ಅವೆಲ್ಲ ಚೆನ್ನಾಗಿರ್ತವೆ ಅಂದರೆ ಸೇಮ್ ಟು ಸೇಮ್ ಬರಲ್ಲ ಅಂದ್ರೂ.
ಅದಕ್ಕೆ ಸಿಂಗ್ ಸಿಂಗಲ್ ಆಗಲಿ. ಹ್ಞೂ, ಆಯ್ತು.
ಹಾಂ, ಇಲ್ಲ, ಓಕೆ, ಮಾಡಿಬಿಡು.
ಓಕೆ.
ನಿನಗೆ ಗಿಂಬಲ್ ಬೇಕಾ?
ಹಾಂ,
ಗಿಂಬಲ್ ಕೊಡ್ಲಾ? ಇದನ್ನ ಸೆಟ್ ಮಾಡ್ಕೊಡ್ಲಾ ಗಿಂಬಲು?
ಏನು ಬೇಡ, ಏನು ಬೇಡ, ಆರಾಮಾಗಿ ಮಾಡಿರಿ. ಡಿಲೀಟ್ ಮಾಡಿರಿ first.
Three two one start.
Okay, Cut. ಹ್ಞೂ ಹ್ಞೂ ಪರವಾಗಿಲ್ಲ ಬಿಡ್ರಿ.
ಕೈ ಸರಿಯಾಗಿ ಕೊಟ್ಟಿಲ್ಲ ನೀವು, ಬಟ್ ಓಕೆನಾ ಅದು?
ಇವಾಗ ನಿಮ್ಮದು.
ಹಾಂ, ಓಕೆ. ಇಲ್ಲಿ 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 ಹಿಂಗೆ ಒಂದು ನಿಮಿಷ ಹಿಂಗೆ ಇರು.
ಓಕೆ.
ಹಿಂಗೆ ಹಿಂಗೆ ಹಿಂಗಿರಿ ನೀವು.
ಹ್ಞೂ
ಹಾಂ
ತ್ರೀ ಟೂ ಒನ್ ಸ್ಟಾರ್ಟ್.
ಹ್ಞೂ ಹ್ಞೂ ನಾನು ಓಕೆ.
ಅಲ್ಲ ಅಲ್ಲ, ಸುಮ್ಮನೆ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋ ಥರನೂ ಮಾಡ್ಬೋದು.
ಅಂಜದ ಅಂಜದ ಗಂಡಿಗೆ, ಅಂಜದ ಗಂಡಿಗೆ.
ಈಗ ನೋಡಿ ಎಷ್ಟು ಹೋಗ್ತಾ ಇದೆ ಆಗಲೇ.
ಬನ್ನಿ ಬನ್ನಿ, ಬೇಗ ಬೇಗ.
ಓಕೆ. ಹಾಂ, ಇದು ವಿಡಿಯೋ ಮೇಕಿಂಗ್.
ಇಲ್ಲ, ನೀವು ಇಲ್ಲಿ
ನೀವಲ್ಲೇ.
ಹಾಂ
ಫಸ್ಟ್ ಡುಮ್ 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 ಅಂತ ಬರುತ್ತೆ, ನಿಮ್ಮಿಂದ ತಗೊಂತೀನಿ ನಾನು.
ಹಾಂ,
ಹಾಂ,
ತ್ರೀ ಟೂ ಒನ್.
ಅದೇ ಥರ ಸೇಮ್ ಸೇಮ್ ಸ್ಟೆಪ್.
ಇದೆ.
ಓಕೆನಾ? ಹಾಂ, ಅದೇನೆ ಅದೇನೆ ಇದೇನೆ.
ಅದಲ್ಲ ಅದಲ್ಲ ಅದಲ್ಲ, ಅದು ಡುಮ್ ಡುಮ್.
ಡುಮ್ ಡುಮ್ ಡೋಲ್ ಅದೇ ಕಣಿ, ಅದೇ ಕಣಿ.
ತ್ರಿಪುರ ಸುಂದರ
ಅದಾ?
ಅಲ್ಲಿ ನಡೀತಾ ಇದೆ ಬಿಹೈಂಡ್ ಶೂಟ್. ಅದನ್ನೇ ಇಸ್ಕೊಂಡು ಮಾಡು ಸಾಕು. ಎಷ್ಟಿದೆ ಅಷ್ಟಕ್ಕೆ ಮಾಡು. ಫಿಫ್ಟೀನ್ ಮಿನಿಟ್ಸ್ ನಾನು ಬಿಹೈಂಡ್ ಶೂಟ್ಗೆ ಹಾಕೊಳ್ಳೋಕ್ಕೋಸ್ಕರ ಕೇಳ್ತಾ ಇರೋದು ಇದನ್ನ.
ಯಾವ್ದು ಹೇಳಿ ಅದನ್ನ?
ಅಲ್ಲಿ ನಾವು ಡ್ಯಾನ್ಸ್ ಮಾಡ್ತಾ ಇರೋದು ಬಿಹೈಂಡ್ ಶೂಟ್ಗೆ ಯೂಟ್ಯೂಬ್ಗೆ ಹಾಕೋಕ್ಕೆ ಇಲ್ಲಿ ಮಾಡೋಣ ಅಂತ. ಇಲ್ಲಿ ನೋಡು ಬಾಯ್ಲಿ, ಅದೇ ಡುಮ್ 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 ಅಂತ ಇತ್ತಲ್ಲ ಅದು. ನಾನು ಹೇಳ್ತಾ ಇರೋದು ಹದಿನೈದು ನಿಮಿಷನೇ ಬರಲಿ, ಇದ್ರಲ್ಲಿ ಹೋಗುತ್ತೆ.
ಅಲ್ಲೇ ಐತಲ್ಲ ಇರಿ. ಬೇಡ.
ಹಾಂ, ಬ್ಲಾಕ್ ಮಾಡಬೇಕಿತ್ತು ಅಲ್ಲಿವರೆಗೆ. ಅಂಕಲ್ ಇಲ್ಲಿ ಕುತ್ಕೊಂತೀರಾ ಒಂದು ನಿಮಿಷ ನೀವು?
ಹೊರಗಡೆನಾ?
ಇಲ್ಲ ಇಲ್ಲ ಇಲ್ಲಿ.
ಇಲ್ಲಿ ನಾನು ಹಿಂಗೆ ಅಂತೀನಿ, ಹಿಂಗೆ ಆಜಾಶಾನ ಸ್ವಾಮಿ ಹಾಂ ಇವಾಗ ಹಂಗೆ ಅಂತೀನಿ, ಮತ್ತೆ ಅವರು ಹಿಂಗೆ ಮುಂದೆ ಹೋಗ್ತಾರೆ, ಹಿಂಗೆ ತರಕಾರಿನ ಏನೋ ಬಿಸಾಕ್ತಾರೆ.
ಹಾಂ, ಕೊಡಿ ಸರ್, ನಾನು ಒಂದ್ಸರಿ ನೋಡ್ಕೊತೀನಿ.
ಹ್ಞೂ ಕರೆಕ್ಟಾಗಿ ಮಾಡ್ಬೇಕು ನೀವು.
ಆ ತಟ್ಟೆ ತಗೊಬರ್ಲಾ ಊಟನಾ?
ಹ್ಞೂ
ಹಾಂ, ಓಕೆ ಓಕೆ.
ಆಯ್ತಲ್ಲ ಹೆಂಗಲೆ?
ಇರಿ, ನಿಮ್ಮದು ತೆಗ್ದ್ಬಿಡ್ತೀನಿ ಇವಾಗ.
ಹ್ಞೂ
ಟೂ ಒನ್
ಹ್ಞೂ ಕರೆಕ್ಟ್.
ಏನು ಬಿತ್ತು? Okay okay, no problem, no problem, you carry.
ಹ್ಞೂ Okay.
ಬನ್ನಿ ನೀವು ಇವಾಗ, ಬನ್ನಿ ಬನ್ನಿ ಬನ್ನಿ.
ಹ್ಞೂ ಹ್ಞೂ
ನಾನಿಲ್ಲಿ ಈ ಊಟ ಪರವಾಗಿಲ್ಲ ಅಲ್ಲ?
ಹಾಂ, ಓಕೆ, ಇರಿ, ಹಂಗೆ ಇರಿ,
ಹ್ಞೂ
ಹಾಂ, ಇಲ್ಲಿಂದಾನೇನಾ?
ಹಂಗೆ ಇರಿ, ಹಾಂ, ಹಂಗೆ ಇರಿ. ಸ್ಟಾರ್ಟ್ ಮಾಡ್ಕೊತೀನಿ ನಾನು.
ಹ್ಞೂ
Three two one start.
ಹ್ಞೂ ಹಿಂಗೆ.
ಹಾಂ,
ಓಕೆ. ಈ ಅಂದರೆ
ನಾನು ಪುಷ್ ಮಾಡ್ತೀನಿ.
ಕುತ್ಕೊಳ್ಳಿ ಸರ್ ಇವಾಗ, ಅಲ್ಲಿಂದ ಕಂಟಿನ್ಯೂ ಮಾಡಿ, ಕುತ್ಕೊಳ್ಳಿ ಸರ್.
ಹ್ಞೂ ಹ್ಞೂ
ಆಮೇಲೆ ನೀವು ಎದ್ದು ಆ ಥರ ಮಾಡ್ಕೊಳ್ಳಿ. ಹಾಂ ಸರ್, ನಿಮ್ಮದು ನಿಮ್ದು ಇವಾಗ. ಹಾಂ, ತ್ರೀ ಟೂ ಒನ್. ಅಷ್ಟೇ.
ಅವಾಗ ನೀವು ಎದ್ದೊಳ್ಬೇಕಾಗಿತ್ತು, ಅವಾಗ ಪುಷ್ ಮಾಡೋದು ಅಲ್ವಾ? ಒಂಚೂರು ಬ್ಯಾಕ್ ಹೋಗ್ಬಿಡ್ತೀಯಾ? ಆಗುತ್ತಾ? ನೀವು ಎದ್ದು ನಿಂತ್ಕೊಳ್ಳಿ, ನಾನು ಪುಷ್ ಮಾಡ್ತೀನಿ. ಆವಾಗ ನಾನು ಹಿಂಗೆ ಮುಂದಕ್ಕೆ ಹೋಗ್ತೀನಿ, ಅವಳು ಹಿಂದಕ್ಕೆ ಹೋಗ್ತಾಳೆ.
ಹಾಂ,
ಫಸ್ಟಿಂದ ಮಾಡೋಣ.
ನಾನು ಮುಂದೆ ಮುಂದೆ ಅಂದ್ಬಿಡ್ತೀನಿ, ಮುಂದೆ ಅಂದ್ಬಿಟ್ಟಿನಲ್ಲ, ಮುಂದೆ ಅಂದ್ಬಿಟ್ಟಿದ್ದೀನಲ್ಲ.
ಹಾಂ, ಫಸ್ಟಿಂದ ಮಾಡೋಣ, ಫಸ್ಟಿಂದ. ಹಾಂ ಹಾಂ, ಈಗ ಮಾಡಿಬಿಟ್ಟು ಎದ್ದು ನಿಂತ್ಕೊಳ್ಳಿ ನೀವು, ಅವಾಗ ಪುಷ್ ಮಾಡ್ತೀನಿ.
ಹಾಂ,
ಸುಮ್ಮನೆ ಕೆಳಗಡೆ ಬೀಳು, ಜಾಸ್ತಿ ಪುಷ್ ಮಾಡಲ್ಲ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಕಟ್ ಮಾಡಿ.
ಈಗ ಆಫ್ ಮಾಡ್ಕೊಂಡ್ಬಿಡೋಣ, ಅದು ಸಾಕು.